ಕಾಲ ಬದಲಾಗುತ್ತಿದ್ದಂತೆ ನಮ್ಮ ನಮ್ಮ ಆಹಾರ, ಜೀವನ ಶೈಲಿ, ಇನ್ನು ಪರಿಸರ ಇವೆಲ್ಲ ಬದಲಾಗ್ತಾ ಇವೆ. ಇವೆಲ್ಲ ನೇರವಾಗಿ ಮನುಷ್ಯನ ಆರೋಗ್ಯದ ಮೇಲೆ ಸಾಕಷ್ಟು ಪ್ರಭಾವವನ್ನ ಬೀರ್ತಾ ಇವೆ. ಚಿಕ್ಕ ವಯಸ್ಸಿನ ಮಕ್ಕಳಿಂದ ಹಿಡಿದು ಹಿರಿಯ ವಯಸ್ಸಿನ ಮುದುಕರವರೆಗೆ ಸಾಕಷ್ಟು ರೋಗಗಳು ತಾನೇ ತಾನಾಗಿ ಬಂದು ಮನುಷ್ಯನನ್ನ ಸಾಕಷ್ಟು ಇಕ್ಕಟ್ಟಿಗೆ ಸೇರಿಸ್ತಾ ಇವೆ. ಇದಕ್ಕೆಲ್ಲ ಕಾರಣ ಮುಖ್ಯವಾಗಿ ಒತ್ತಡದ ಜೀವನ ಶೈಲಿ ಅಂತ ಹೇಳ್ಬೋದು. ಮುಖ್ಯವಾಗಿ ಆಹಾರ ನಿಯಮಗಳನ್ನ ಸರಿಯಾಗಿ ಪಾಲಿಸದೇ ಇರೋದು, ಮಾನಸಿಕ ಒತ್ತಡ, ಹಾಗೆಯೇ ಶಾರೀರಿಕ ದಣಿವು ಇಲ್ಲದೆ ಇರುವುದು ಇವೆಲ್ಲದಕ್ಕೂ ಕಾರಣ. ಒಬ್ಬೊಬ್ಬರಿಗೆ ಒಂದೊಂದು ಬಗೆಯ ರೋಗಗಳು, ಅವರವರ ಶರೀರ ಧರ್ಮವನ್ನ ಆಧರಿಸಿ ಆಯಾ ರೋಗಗಳು ಹೊತ್ತು ಗೊತ್ತಿಲ್ಲದೆ ಕಾಡ್ತಾ ಇವೆ. ಅದರಲ್ಲೂ ಮುಖ್ಯವಾಗಿ ಕಾಡ್ತಾ ಇರೋದು ರಕ್ತದ ಒತ್ತಡ ಮತ್ತು ಡಯಾಬಿಟಿಸ್, ಹೌದು, ಸಕ್ಕರೆ ಕಾಯಿಲೆ. ಇವೇ ಅಲ್ಲದೆ ಇತ್ತೀಚೆಗೆ ಹೆಚ್ಚು ಕಾಡ್ತಾ ಇರೋ ಸಮಸ್ಯೆ ಅಂದರೆ ಹೃದಯ ಸಂಬಂಧಿತ ಕಾಯಿಲೆಗಳು. ಬದಲಾದ ಜೀವನ ಶೈಲಿಯು ಹೃದಯದ ಮೇಲೆ ಸಾಕಷ್ಟು ಒತ್ತಡವನ್ನ ತಂದು ಹೃದಯಕ್ಕೆ ಸಮಸ್ಯೆಯನ್ನ ಉಂಟು ಮಾಡ್ತಾ ಇದೆ. ಇದರಿಂದ ನೇರವಾಗಿ ಹೃದಯದ ಮೇಲೆ ಒತ್ತಡ ಬಿದ್ದು ಅದರಿಂದ ಅಧಿಕ ರಕ್ತದ ಒತ್ತಡ ಆಗುತ್ತದೆ. ಇನ್ನು ಈ ಕೆಲವು ಆಹಾರ ಪದಾರ್ಥಗಳನ್ನ ನಾವು ಪ್ರತಿನಿತ್ಯ ಸೇವಿಸೋದ್ರಿಂದ ಮತ್ತು ಕೆಲವು ಚಿಕ್ಕ ಚಿಕ್ಕ ಸಲಹೆಗಳನ್ನ ಪಾಲಿಸಿಕೊಳ್ಳೋದ್ರಿಂದ ನಮ್ಮ ಹೃದಯವನ್ನ ನಾವು ಕಾಪಾಡಿಕೊಳ್ಳಬಹುದು. ಅದು ಸಕ್ರಮವಾಗಿ ಕೆಲಸ ಮಾಡಲು ಬೇಕಾಗಿರುವಂತಹ ಶಕ್ತಿಯನ್ನ ಇಂಧನದಂತೆ ಒದಗಿಸುತ್ತದೆ. ಇದನ್ನು ನಾನು ಹೇಳ್ತಿಲ್ಲ, ಡಾಕ್ಟರ್ಗಳೇ ಹೇಳ್ತಿದ್ದಾರೆ. ನಮ್ಮ ಶರೀರಕ್ಕೆ ಬೇಕಾಗುವ ಆಹಾರ, ನೀರು ಅತಿ ಮುಖ್ಯವಾದ ಪೋಷಕ ಪದಾರ್ಥಗಳೇ ಅಲ್ಲ, ಅದಕ್ಕೆ ಕೆಲವು ವಿಟಮಿನ್ಸ್, ಮಿನರಲ್ಸ್ ಇವೆಲ್ಲವೂ ಬೇಕೇ ಬೇಕಾಗುತ್ತದೆ. ಕೆಲವು ಆಹಾರ ಪದಾರ್ಥಗಳು ನಮ್ಮ ಕಣ್ಣುಗಳನ್ನ ಕಾಪಾಡಿದ್ರೆ, ಇನ್ನು ಕೆಲವು ಆಹಾರ ಪದಾರ್ಥಗಳು ನಮ್ಮ ಮೂಳೆಗಳನ್ನ, ನಮ್ಮ ಚರ್ಮವನ್ನ, ಹೀಗೆ ಶರೀರದ ಒಂದೊಂದು ಭಾಗವನ್ನ ಅವು ಕಾಪಾಡ್ತವೆ. ಇನ್ನು ಹೃದಯವನ್ನ ಕಾಪಾಡಿಕೊಳ್ಬೇಕು ಅಂದ್ರೆ ನಾವು ಈ 10 ಆಹಾರಗಳನ್ನ ಸಾಧ್ಯವಾದಷ್ಟು ಸೇವಿಸ್ತಾ ಇರಬೇಕು. ಇವು ಹೃದಯದ ಆರೋಗ್ಯಕ್ಕೆ ಸಾಕಷ್ಟು ಒಳಿತನ್ನ ಮಾಡುತ್ತವೆ. ಇನ್ನು ಮೊದಲನೇದು ಮುಖ್ಯವಾಗಿ ಮೀನು. ಹೌದು, ಮೀನುಗಳನ್ನ ತಿನ್ನೋದು ಆರೋಗ್ಯಕ್ಕೆ ಅತಿ ಉತ್ತಮ, ಅದು ಎಲ್ಲರಿಗೂ ಗೊತ್ತಿರುವುದೇ. ಇದರಿಂದ ಕಣ್ಣಿಗೆ ಉಂಟಾಗುವ ಸಮಸ್ಯೆಗಳು ಮತ್ತೆ ಹತ್ತಿರ ಸುಳಿಯುವುದಿಲ್ಲ. ಅದರಲ್ಲೂ ಸಲ್ಮಾನ್ ಮೀನು ಒಮೆಗಾ-3 ಅಂಶಗಳನ್ನ ಹೆಚ್ಚಾಗಿ ಹೊಂದಿರುತ್ತದೆ. ಆದ್ದರಿಂದ ಈ ಒಮೆಗಾ-3 ಅನ್ನ ನಾವು ನಮ್ಮ ಶರೀರಕ್ಕೆ ನೀಡಬೇಕು ಅಂದ್ರೆ ಮೀನನ್ನ ಸೇವಿಸಬೇಕು, ಆರೋಗ್ಯವಾಗಿರ್ಬೇಕು. ಅಷ್ಟೇ ಅಲ್ಲ, ಶರೀರದಲ್ಲಿ ರಕ್ತ ಗಡ್ಡೆ ಕಟ್ಟದಂತೆ ಇದು ಬಹಳಷ್ಟು ಸಹಾಯಕಾರಿ. ಇದರಲ್ಲಿ ವಿಟಮಿನ್ B2 ಕೂಡ ಇರೋದ್ರಿಂದ ಬ್ಲಡ್ ಶುಗರ್ ಸ್ಥಾಯಿಗಳನ್ನ ನಿಯಂತ್ರಿಸುತ್ತದೆ. ಇನ್ನ ಅಧಿಕ ಕೊಲೆಸ್ಟ್ರಾಲ್ ಗಳನ್ನ ನಿಯಂತ್ರಿಸಿ ಆರೋಗ್ಯವನ್ನ ಸುಧಾರಿಸುತ್ತದೆ. ಬೆಳಗಿನ ಹೊತ್ತಿನಲ್ಲಿ ಇವುಗಳನ್ನ ಸೇವಿಸೋದ್ರಿಂದ ಬಹಳಷ್ಟು ಒಳ್ಳೆಯದು ಎಂದು ಹೇಳಲಾಗುತ್ತದೆ. ಇದರಿಂದ ಹೃದಯಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಸಮಸ್ಯೆಗಳು ಉಂಟಾಗುವುದಿಲ್ಲ. ಇನ್ನು ಇತ್ತೀಚೆಗೆ ಓಟ್ಸ್ ಹೆಚ್ಚಾಗಿ ಕೇಳ್ತಾ ಇದ್ದೇವೆ. ಓಟ್ಸ್ ಅನ್ನ ಉಪಯೋಗಿಸೋದ್ರಿಂದ ಅಧಿಕ ತೂಕವನ್ನ ಕಡಿಮೆ ಮಾಡಿಕೊಳ್ಳಬಹುದು ಎನ್ನುವುದು ಎಷ್ಟು ಸತ್ಯವೋ ಅಷ್ಟೇ ಅಲ್ಲ, ಆರೋಗ್ಯವನ್ನ ಕೂಡ ಕಾಪಾಡಿಕೊಳ್ಳಬಹುದು ಎನ್ನುವುದು ಕೂಡ ಅಷ್ಟೇ ಸತ್ಯ. ಇನ್ನು ಮೂರನೇದು ಬಾರ್ಲಿ. ಬಾರ್ಲಿಯನ್ನ ಸೇವಿಸೋದ್ರಿಂದ ನಮ್ಮ ಶರೀರಕ್ಕೆ ನಾರಿನ ಅಂಶ, ನಾರಿನ ಪದಾರ್ಥ ಸಮೃದ್ಧವಾಗಿ ಸಿಗುತ್ತದೆ. ಇನ್ನು ನಾಲ್ಕನೇದ್ದು ಚಾಕ್ಲೇಟ್. ಅದರಲ್ಲೂ ಬ್ಲ್ಯಾಕ್ ಚಾಕ್ಲೇಟ್ ಬಾರ್ಗಳು. ಇವು ಹೃದಯದ ಸಂಬಂಧಪಟ್ಟಂತಹ ಯಾವುದೇ ಸಮಸ್ಯೆಗಳು ಬರದಂತೆ ಸಹಾಯ ಒದಗಿಸುತ್ತವೆ. ಯಾವುದನ್ನೇ ಆಗಲಿ ಅತಿಯಾಗಿ ತಿನ್ನುವುದು ಒಮ್ಮೊಮ್ಮೆ ಹಾನಿಕಾರಕವೂ ಹೌದು. ಆದರೆ ಒಂದು ಎರಡು ತಿನ್ನೋದ್ರಿಂದ ಯಾವ ಬಗೆಯ ನಷ್ಟ ಉಂಟಾಗೋದಿಲ್ಲ. ಅದರಲ್ಲೂ ಈ ಬ್ಲ್ಯಾಕ್ ಚಾಕ್ಲೇಟ್ ಶರೀರದಲ್ಲಿರುವಂತಹ ಹೃದಯಕ್ಕೆ ಸಾಕಷ್ಟು ಉತ್ತೇಜನವನ್ನ ನೀಡಿ ಸಮಸ್ಯೆಗಳು ಬರದಂತೆ ಕಾಪಾಡುತ್ತದೆ. ಇನ್ನು ಐದನೇದ್ದು ಯಾವುದೇ ನಿಂಬೆ ಜಾತಿಯ ಅಂದರೆ ಕಿತ್ತಳೆ, ಮೋಸಂಬಿ ಇತ್ಯಾದಿ ಹಣ್ಣುಗಳನ್ನ ತಪ್ಪದೆ ಸೇವಿಸಬೇಕು. ಯಾಕಂದ್ರೆ ಇದರಲ್ಲಿ ವಿಟಮಿನ್ ಎ ಹಾಗೂ B6, C ಪುಷ್ಕಲವಾಗಿರೋದ್ರಿಂದ ಇದರಿಂದ ಫೋಲೇಟ್, ಪೊಟ್ಯಾಷಿಯಂ ಕೂಡ ಹೆಚ್ಚಾಗಿರುತ್ತದೆ. ಫೈಬರ್ ಕೂಡ ಹೆಚ್ಚಾಗಿರೋದ್ರಿಂದ ಇದು ಶರೀರಕ್ಕೆ ಹೆಚ್ಚಿನ ಆರೋಗ್ಯವನ್ನ ಒದಗಿಸುತ್ತದೆ. ಇನ್ನು ಶರೀರಕ್ಕೆ ಬೇಕಾದ ಅಮಿನೋ ಆಸಿಡ್ಗಳು ಇದರಲ್ಲಿ ಹೆಚ್ಚಾಗಿ ಇರುತ್ತವೆ. ಇನ್ನು ಆರನೇದ್ದು ಸೋಯಾ. ಸೋಯಾದಲ್ಲಿ ಹೆಚ್ಚಿನ ಮಾಂಸ ಕೃತ್ಯಗಳು ಇರೋದ್ರಿಂದ ಇದನ್ನ ತಪ್ಪದೆ ಸೇವಿಸಬೇಕು ಎಂದು ಹೇಳಲಾಗುತ್ತದೆ. ಇದರಲ್ಲಿರುವ ಮ್ಯಾಗ್ನೀಷಿಯಂ, ಫೈಬರ್, ಆಂಟಿ ಆಕ್ಸಿಡೆಂಟ್ಸ್ ಹೆಚ್ಚಾಗಿರೋದ್ರಿಂದ ಇದು ಹೃದಯಕ್ಕೆ ಹೆಚ್ಚಿನ ಸಹಾಯವನ್ನ ಒದಗಿಸುತ್ತದೆ. ಇನ್ನು ಏಳನೇದು ಟೊಮೆಟೊ. ಟೊಮೆಟೊ ಖರೀದಿ ಮಾಡಲು ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ. ಅಷ್ಟೇ ಅಲ್ಲದೆ ಇದು ಒಳ್ಳೆಯ ಆಹಾರವೆಂದು ಸಾಬೀತಾಗಿದೆ. ಇದು ಹೃದಯಕ್ಕೆ ಉರಿಯನ್ನ ಕಡಿಮೆ ಮಾಡಿ ರೆಗ್ಯುಲರ್ ಆಗಿ ತಿನ್ನೋದ್ರಿಂದ ಸಮಸ್ಯೆಗಳು ಹತ್ತಿರ ಸುಳಿಯದಂತೆ ಕಾಪಾಡುತ್ತದೆ. ಇನ್ನು ಇದರಲ್ಲಿರುವ ಕೆಲವೊಂದು ಆಸಿಡ್ಗಳು ದೇಹವನ್ನ ತಂಪಾಗಿಡಿಸುತ್ತವೆ. ಇನ್ನು ಮುಂದಿನದು ಆಲೂಗಡ್ಡೆ. ಹೌದು, ಬಟಾಟೆಯನ್ನ ಪ್ರತಿನಿತ್ಯ ಸೇವಿಸೋದ್ರಿಂದ ಬೇಕಾಗುವಷ್ಟು ಕಾರ್ಬೋಹೈಡ್ರೇಟ್ಸ್ ಶರೀರಕ್ಕೆ ಸಮೃದ್ಧವಾಗಿ ಸಿಗುತ್ತವೆ. ಇದರಿಂದ ಮಸಲ್ ಗ್ರೋತ್ ಆಗಿ ಶರೀರಕ್ಕೆ ಸಹಾಯವನ್ನ ಒದಗಿಸುತ್ತದೆ. ಇದು ರುಚಿಗೆ ರುಚಿಯಾಗಿದ್ದು ಶಕ್ತಿಯನ್ನ ನೀಡುವಂತಹ ಸ್ವೀಟ್ ಪೊಟ್ಯಾಟೋನ ಕೂಡ ಪ್ರತಿನಿತ್ಯ ನಮ್ಮ ಡಯಟ್ ನಲ್ಲಿ ಸೇರಿಸಿಕೊಂಡ್ರೆ ಯಾವ ವಿಧವಾದ ಹಾನಿ ಇರೋದಿಲ್ಲ. ಇದರಲ್ಲಿ ವಿಟಮಿನ್ಸ್, ಮಿನರಲ್ಸ್ ರಕ್ತದ ಶುಗರ್ ಲೆವೆಲ್ಸ್ ಅನ್ನ ಕಂಟ್ರೋಲ್ ಮಾಡೋದೇ ಅಲ್ಲದೆ ಬಹಳ ಹೊತ್ತಿನವರೆಗೆ ಹಸಿವೆ ಆಗದಂತೆ ಹೊಟ್ಟೆ ತುಂಬಿದಂತೆ ಭಾಸವಾಗುತ್ತದೆ. ಹೀಗೆ ಈ 10 ಪದಾರ್ಥಗಳನ್ನ ಅಂದ್ರೆ 10 ತರಕಾರಿಗಳನ್ನ ಪ್ರತಿನಿತ್ಯದ ಸೇವನೆಯಲ್ಲಿ ನಾವು ಉಪಯೋಗಿಸ್ತಾ ಬಂದ್ರೆ ಹೃದಯಕ್ಕೆ ಸಂಬಂಧಪಟ್ಟಂತ ಯಾವುದೇ ಕಾಯಿಲೆಗಳನ್ನಾದ್ರೂ ನಾವು ಪಾರಾಗಬಹುದು. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ತಪ್ಪದೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಮೂಲಕ ತಿಳಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.